ಊಟ ಕೊಟ್ರಾ ನಿಮ್ಗೆ?
ಇಲ್ಲ ಇಲ್ಲ, ಈಗ ಬಂದ್ವಿ.
ತರಕ್ ಹೋಯ್ತಾರ? ಹೋಗ ತಂಬ ಎರಡು ಇಸ್ಕೊಂಬರಕ ಕಂದ ಬಾಯಲ್ಲಿ ಹೇಳ್ತೀನಿ. ಬಾರಂಡಿ. ಏನ್ ಹೆಸರು ನಿಂದು? ಸಿದ್ದೇಶ್. ಕುಡಿದ ಮೈಕ ಇವನಿಗೆ ಆಮೇಲೆ ಇವನ್ಯಾರ? ನಿನ್ನ ಕರ್ಕೊಂಡು ಇವನು ಕರ್ಕೊಂಡು ಪಾಪಿದಲ್ಲ. ಏ ನನ್ನ ಮಾವನು ಮಾವನು ಮಾವ ಮಾವನ ಅಕ್ಕ ಮಗಳು ತಾನೆ. ಹೊಟ್ಟೆ ಕಿಚ್ಚುಗಳಿಗೆ ಮಾವನ ಬಿಟ್ಟು ಇದು ಕರ್ನಾಟಕ ಮಗಳೇ. ಇನ್ನೇ ಮೂರು ಇಸ್ಕೊಂಬ. ಈಗ ಮೂರು ಪ್ಲೇಟ್ ಕೊಡಿ ಇವರಿಗೆ ಸಿದ್ದುಗೆ. ಕುತ್ಕೊಂಡು ಊಟ ಮಾಡಿ ಮಸ್ತ್ ಪಾಪ. ನಾನು ಮಾತಾಡ್ತೀನಿ ಮಕ್ಕ. ಅಮ್ಮ ಹುಷಾರಿಲ್ಲ, ಬಿಲ್ಡಿ ಬರ್ತೀಯ ತಲೆಗೆ. ಕುತ್ಕೊಳ್ಳಿ ಅಮ್ಮ, ಊಟ ಮಾಡಿ. ಅಮ್ಮ ದೊಡ್ಡರೆಲ್ಲ ಖಾಲಿ ಬೀಳ್ಬಾರ್ದಮ್ಮ. ಹಾ, ನೀವೆಲ್ಲ ಏನ್ರಮ್ಮ? ದೇವರಲ್ಲಮ್ಮ, ನಿಮ್ ಮಗ ನಾನು. ಅವೆಲ್ಲ ಯಾಕಮ್ಮ? ಬಿಡು, ಅಣ್ಣ ಇವನು ಬಿದ್ದ ನೋಡ ನೋಡಿ, ಒಬ್ರು ಎಲ್ಲ ಬೀಳ್ತಾರೆ ನೋಡಮ್ಮ ಇಲ್ಲಿ. ಅಮ್ಮ ಕುತ್ಕೊಳ್ಳಮ್ಮ, ನೋಡ್ತೀನಿ, ಹಳೆ ಮಗು ನೋಡ್ತಾನೆ. ಯಾಕೆ ಆಡ್ತೀರಮ್ಮ? ತಲೆಕೆಟ್ಟರಂಗ ಆಡ್ತೀನಿ ಬಿಟ್ರಿ. ನಮ್ಮ ಬೆಳಗಿಂದ ಹ್ಯಾಂಡಿಕ್ಯಾಪ್ ಮಕ್ಕಳು ನೋಡ್ತೀನಿ. ನೀವೇನ್ ನಿಲ್ಲದಿಲ್ವ ನಮ್ಮ ಚೆನ್ನಾಗಿರೋ ಮಕ್ಕಳು ಅಲ್ವಾ? ಏನ್ ಫಸ್ಟ್ ಇದ್ರ ಯಾರೋ ಮಾಡ್ತಾರೆ, ಫಸ್ಟ್ ನೋಡ್ಕೊಂಬರ್ರಿ ಅಮ್ಮ. ಫಸ್ಟ್ ಹ್ಯಾಂಡಿಕ್ಯಾಪ್ ಮಕ್ಕಳು, ಅಂಧ ಮಕ್ಕಳು ನೋಡ್ತಾ ನೀವೇನು ನಿಲ್ಲದಲ್ಲ ದೇವಸ್ಥಾನಗಳು ಏನು ಗೊತ್ತಿಲ್ಲ ದೇವಸ್ಥಾನಗಳಿಗೆ ಅಲ್ವಾ? ಏನಾರ ಬೈದ್ರೆ ಬೈತಾರೆ ಅಂತ ಹೇಳ್ತೀರಿ ಅಲ್ವಾ? ಅಲ್ವಾ? ಬೈದ್ರೆ ಬೈತಾರೆ ಅಂತ ಹೇಳ್ತಾರೆ. ಬೈತ ಆರಾಮಿಲ್ಲಪ್ಪ, ಜಾಸ್ತಿ ಆರಾಮಿಲ್ಲ ಅಂದಾದ್ರೆ ಇವತ್ತು ಯಾರ್ಯಾರು ಶೇರ್ ಮಾಡ್ತಿದ್ದೀರಿ, ಯಾರ್ಯಾರು ಲೈಕ್ ಮಾಡ್ತೀರಿ, ಯಾರ್ಯಾರು ಕಮೆಂಟ್ ಏನ ಮಾಡ್ತೀರಿ, ನಿಮ್ಗೆಲ್ಲ ನಮ್ಮ ದೇವಸ್ಥಾನ ಕಡೆಯಿಂದ ತುಂಬ ಹೃದಯ ಸ್ವಾಗತ. ಒಂದ್ಸರಿ ಒಂದು. ಎರಡನೇದೇನಂದ್ರೆ, ಯಾವುದೇ ಊರಲ್ಲಿ, ಯಾವುದೇ ಕ್ಷೇತ್ರದಲ್ಲಿ, ಯಾವುದೇ ಮನೆಯಲ್ಲಿ, ಯಾವುದೇ ಡಿಪಾರ್ಟ್ಮೆಂಟ್ ಆಗಲಿ, ಯಾವುದೇ ಸಂಘದಲ್ಲಿ, ಟೋಲಾಗಲಿ, ಅಕ್ಕ ತಂಗಿಯರ ಅಂತಮ್ಮಂದ್ರ ಯಾರಿಗೂ 1 ರೂಪಾಯಿ ದೇವಸ್ಥಾನ ಕಡೆಯಿಂದ ದೇವಸ್ಥಾನ ಅಂತ ಹೇಳ್ಕೊಂಬಂದು ಚೀಟಿ ಕೊಟ್ಟಾಲಿ ಅಥವಾ ಒಂದೇನೋ ತಂದು ಕೊಟ್ಟಾಲಿ ಯಾರು 1 ರೂಪಾಯಿ ಎಲ್ಲೂ ದುಡ್ಡು ಕೊಡತಕ್ಕಂತಿಲ್ಲ, ಕೊಡಬಾರ್ದು. ನಿಮಗೆ ಕೊಡೋ ಆಸೆ ಇದ್ರೆ, ಏನಾದ್ರು ಸಹಾಯ ಮಾಡೋ ಆಸೆ ಇದ್ರೆ ಕಾಣಿಕೆ ಡಬ್ಬಲ್ಲಿ ನಿಮ್ ಪ್ರೀತಿ ತೋರಿಸ್ಬೇಕು. ಕಾಣಿಕೆ ಡಬ್ಬಲ್ಲಿ ಅಕ್ಕಿ ತಂದ್ಕೊಡಿ, ಬೆಲ್ಲ ತಂದ್ಕೊಡಿ, ಸೀರೆ ದೇವ್ರ ಸ್ಯಾರಿ ತರ ಬದಲು ಮಳದ ಮಳದ ಬದಲು ಮಾಮೂಲಿ ಸ್ಯಾರಿ ತಾನೆ 100 ರೂಪಾಯಲ್ಲಿ ಬಡಬಗ್ರಿ ಹಂಚಿಬಿಡೋಣ. ಇನ್ನೊಮ್ಮೆ ಯಾವುದೇ ಊರಲ್ಲಿ ನಾನು ಬಣ್ಣ ಹಾಕ್ತೀನಿ, ನಾನು ಪೇಂಟ್ ಹೊಡಿತೀನಿ, ನಾನು ದೇವ್ರು ಬರೆಸ್ತೀನಿ, ನಾನು ಗೊಂಬೆ ಕಟ್ತೀನಿ, ನಾನು ಪೀಠ ಕಟ್ತೀನಿ ಅಂತೇಳಿ ನನ್ನ ಹೆಸರು ಯಾವನಾರ ಮೋಸ ಮಾಡಿದ್ರೆ, ನೀವು ಮೋಸ ಮಾಡಿ ನಿಮ್ಮ ನಾನು ಸುಮ್ಮನೆ ಬಿಡಲ್ಲ, ಮತ್ತೆ ತಕ್ಕ ಶಾಸ್ತಿ ಮಾಡ್ಬಿಡ್ತೀನಿ. ಯಾರಾದ್ರೂ ಅಕ್ಕಪ ಯಾವ್ದೋ ಮನೆ ನಾನು ಹೋದ್ರೆ ಪಕ್ಕ ಮನೆ ಎದುರಿಕೆ ಅವಶ್ಯಕತೆ ಇಲ್ಲ. ನಾನು ಹೋದ್ ಮನೆಯವರು ನಂಗೆ ಸ್ವಾಮಿಯವ್ರು ಬತ್ತು ಅಂತ ಪಕ್ಕ ಮನೆ ಎದುರಿಸಂಗಿಲ್ಲ. ಪಕ್ಕದ ಮನೆಯವರು ಸ್ವಾಮಿಯವರು ಸಪೋರ್ಟ್ ಮಾಡಕ್ ಬಂದಾರೆ ಅಂತ ನೀವು ಎದುರಿಕನಂಗಿಲ್ಲ. ನೀವು ನಿಮ್ಮನೆಗೆ ಬರ್ತೀನಿ. ನಿಮ್ಮ ವೈಯಕ್ತಿಕ ವಿಚಾರಗಳಿಗೆ ನಮ್ಮನ್ನು ಬಳಸಂತಿಲ್ಲ. ನಿಮ್ಮ ವೈಯಕ್ತಿಕ ವಿಚಾರಗಳು ಅಕ್ಕಂಗಿಯರು, ಅಣ್ಣ ತಂಗಿಯರು, ಚಿಕ್ಕಪ್ಪಳ ಮಕ್ಕಳು ಗದ್ದಲಡಿ ಮಾಡ್ಕೊಂಡಿದ್ರೆ ಅದಕ್ಕೆ ನಾನಂತ ಸಪೋರ್ಟ್ ಮಾಡಿರಲ್ಲ. ಯಾರೊಬ್ಬ ಗೊಂಬೆ ಮಾಡ್ಕೊಂಡು ದೇವ್ರು ಬರ್ತಾನೆ ಮಂತ್ರ ಹಾಕ್ತೀನಿ ಅಂತ ಎದುರಿಸಿರಿ ಎದುರುಬಡಿ. ಎಲ್ಲರ ಮೇಲೆ ಕೈ ಹಾಕೊಂಡಿರ್ತೀನಿ, ಎಲ್ಲರಿಗೂ ಮಾಡಿಸ್ತೀನಿ. ನನಗೆ ಪ್ರತಿಯೊಬ್ಬ ಒಂದೇ ಸಮ, ಸರ್ವರು ಸಮಾನರು ಅಂತ ನಾನು ಒಂದ್ ವೇಳೆ ಫೋಟೋ ಹಾಕೊಂಡು ನಾನು ಗುರುಗಳನ್ನ ಯೂಟ್ಯೂಬ್ ಅಲ್ಲಿ ಹಾಕೋದು, ಫೇಸ್ಬುಕ್ ಹಾಕೊಂಡು ಪಕ್ಕ ಮನೆ ಎದುರಿಸಿದ್ರೆ ನೀವು ಎದುರಬಾರ್ದು, ನಾನು ನಿಮಗೂ ಸಪೋರ್ಟ್ ಇರ್ತೀನಿ. ಅದಾಗತ್ತಾ? ಒಂದ್ ವೇಳೆ ಯಾರ ಮನೆ ಊಟಕ್ಕೆ ಬಂದಿದ್ರೆ ಪಕ್ಕ ಮನೆಯವರು ಸ್ವಾಮಿ ಇದ್ದಾರೆ ಅಂತೇಳಿ ಬಂದಾರ ಅವರಿಗೆ ಅಂತೇಳಿ ನೀನು ಅಪಾರ್ಥ ಮಾಡ್ಕೆ ಬರ್ತನ್ನ. ನೀವು ಕರ್ ನಿಮ್ಮನೆ ಊಟಕ್ಕೆ ಬರ್ತೀನಿ ಅಂತಂದ್ರೆ ಯಾವುದೇ ಊರಲ್ಲಿ ಯಾವುದೇ ಕ್ಷೇತ್ರದಲ್ಲಿ ನಾನು ಯಾರಿಗೂ ನಿಮ್ಮ ನಿಮ್ಮ ವೈಯಕ್ತಿಕ ವಿಚಾರಕ್ಕೆ ಸಪೋರ್ಟ್ ಮಾಡಿರಲ್ಲ. ಇಲ್ಲಿ ನೆನಪಿರ್ಲಿ, ಈ ದೇವ್ರನ್ನ ಸ್ಥಾಪನೆ ಮಾಡಿ ನಿಂತ ಯಾವನಾರು ಹೇಳಿದ್ರೆ ಕೈ ಕಾಲು ಕಟ್ ಮಾಡ್ಬಿಡ್ತೀನಿ. ಈ ದೇವ್ರನ್ನ ಯಾವನ ಸ್ಥಾಪನೆ ಮಾಡಂಗಿಲ್ಲ, ಮಾಡಿಲ್ಲ, ಮಾಡೋದು ಇಲ್ಲ. ನಾವೇ ಸ್ಥಾಪನೆ ಮಾಡೋದು ದೇವ್ರು ನಂಗೆ ಸಿಕ್ಕಿರೋದು. ಅಲ್ಲಿ ಯಾವನ ಸುಳ್ಳು ಹೇಳಿ ನೀವು ನಂಬಿರುತ್ತೆ, ನಾನು ಕಾರಣಕರ್ತರಲ್ಲ. ನೆನ್ಪಿಡಿ. ಅಂದಾದ್ರೆ ಸ್ವಯಂ ಉದ್ಭವ ಮೂರ್ತಿ ಯಾರು ಇದಕ್ಕೆ ಇಲ್ಲಿ ಯಾರು ಇರಲ್ಲ. ಒಂದ್ ವೇಳೆ ಯಾವ ದೇವ್ರ ಪೀಠ ಹೊತ್ಕೊಂಡಿದ್ರೆ, ಒಂದ್ ಯಾರೋ ದೇವ್ರ ಪಕ್ಕ ನಿಂತ್ಕೊಂಡಿದ್ರೆ ಅವ್ನು ಸಪೋರ್ಟ್ ಇದ್ರೆ ನೀವು ತಿಳ್ಕೊಕೊಡ್ದು.
ಯಾರು ಸಪೋರ್ಟ್ ಇರಲ್ಲ, ಎಲ್ಲರೂ ನೀವು ಬರ್ಬೋದು, ನಿಮ್ದು ಸಪೋರ್ಟ್ ಇರುತ್ತೆ. ನೀವು ಅತ್ತಂಗಿರು, ನೀವು ಅಣ್ತಮ್ಗಳು, ಪಕ್ಕ ಮನೆ ಕರ್ದಾರೆ ಅಂತ ಎದ್ರಿಕೊಂಡು ನೀವು ನಿಮ್ಮ ಮನೆಗೆ ಬರ್ತೀನಿ ಊಟಕ್ಕೆ. ನಿಮ್ಮ ವೈಯಕ್ತಿಕ ವಿಚಾರ ನಾನು ಕಾರಣರಲ್ಲ, ನೆನಪಿರ್ಲಿ ನಿಮ್ಗೆ. ಯಾವ್ದಾರ ಮನೆ ಊಟಕ್ಕೆ ಬಂದರೆ ಫೋಟೋ ಹಾಕೊಂಡಾರೆ ಅಂದ್ರೆ ಅದಕ್ಕೆ ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇಲ್ಲಿ ಯಾವ್ದು ಮಾಟ ಮಂತ್ರ ಮಾಡಲ್ಲ, ನೆನಪಿರ್ಲಿ. ಇಲ್ಲಿ ಯಾವ್ದು ಮಾಟ ಮಂತ್ರ ಮಾಡಲ್ಲ, ಇಲ್ಲಿ ಏನು ಬಲಿ ಕೊಡಲ್ಲ, ಯಾರಿಗೂ ಅನ್ಯಾಯ ಮಾಡಲ್ಲ. ಭಕ್ತಿ ಇದ್ರೆ ಬಂದು ನೀವೇ ಬೇಡ್ಕೋಬಹುದು, ಭಕ್ತಿ ಇದ್ರೆ ಬಂದು ನೀವೇ ಕೇಳ್ಕೋಬಹುದು. ಇನ್ನು ಕೆಲವೇ ದಿನಕ್ಕೆ ನಿಮ್ಗೆ ಗೊತ್ತಿರುತ್ತೆ ಅಂತಂದ್ರೆ ಮೊದಲೆಲ್ಲ ಹೂವು ಅಪ್ಪಣೆ ಆಗ್ತಿತ್ತು, ಇಲ್ಲಿ ದೇವ್ರಿಗೆ ಹೂವು ಅಪ್ಪಣೆ ಆಗ್ತಿತ್ತು. ಅಪ್ಪಣೆ ಮಾಡುವಾಗ ಒಬ್ರು ಯಾರ ಕಷ್ಟ ಕೇಳಿ ಆಚೆ ಕಡೆ ನಿಂತ್ಕೊಂತೆಲ್ಲ ಗಲಾಟೆ ಮಾಡೋದು ಜನ. ಒಬ್ರು ಯಾರ ಕಷ್ಟ ಕೇಳ್ತಾರೆ ಅಂತ ಇನ್ನೊಬ್ಬ ಆಚೆ ಕಡೆ ಗಲಾಟೆ ಮಾಡ್ತಾರೆ ಅಂತ ಎಲ್ಲ ಸ್ಟಾಪ್ ಮಾಡಿ ಎಲ್ಲ ನಿಲ್ಸ್ಬಿಟ್ಟಿದೀವಿ. ನಿಮ್ಗೆ ಗೊತ್ತು, ಈಗ ಕಾರಣಾಂತರದಿಂದ ಕೆಲವೊಂದು ಜನ ಬಂದು ರಿಕ್ವೆಸ್ಟ್ ಮಾಡ್ಕೊಂತಾರೆ, ಅಣ್ಣ ಒಂದು ಹೂ ಕೇಳಬೇಕು, ಒಂದು ಅಪ್ಪಣೆ ಕೇಳಬೇಕು, ನೀವೇ ಇರಲ್ಲ ಅಣ್ಣ, ಏನೋ ಇರುತ್ತೆ ಅಂತ ಕೇಳ್ಕೊಂಡು ಈ ಭಕ್ತರ ಅಪೇಕ್ಷೆ ಮೇರೆಗೆ ಮತ್ತು 9 ಕಲ್ ಸಿಕ್ಕಿರ್ತಾರೆ, ನಿಮ್ಗೆ ಗೊತ್ತಿರುತ್ತೆ. ಬಾಯಿ ಒಳಗೆ 9 ಕಲ್ಲು, 7 ಕಲ್ಲು ಎರಡನೇ ಕಲ್ಲು ಪೂಜೆ ಆಗ್ತಾ ಇರುತ್ತೆ, 7 ಕಲ್ಲು ಇರುತ್ತೆ ಸಾಧಾರಣವಾಗಿ. ಅದನ್ನ ಮುಖಗಳು ಉದ್ಭವ ಮೂರ್ತಿಗಳು. ಇಲ್ಲಿ ಒಂದ್ ಎರಡು ಮುಖ ಕೆತ್ತಬೇಕು ನಾವು ಅದೇ ತರ ಅಂದಾಗ ಇಲ್ಲಿ ಈ ಸ್ಥಳದ ಕಲ್ಲು ಯಾರು ಮುಟ್ಲೇ ಇಲ್ಲ, ಯಾರು ಬಂದು ಮುಟ್ಟಕ್ ಆಗ್ಲೇ ಇಲ್ಲ, ಮಾಡಕ್ ಆಗ್ಲೇ ಇಲ್ಲ. ಹಾಗಾಗಿ ನಾನೇ ಪ್ರಯತ್ನ ಪಟ್ಟು ಒಂದ್ ಎರಡು ಮುಖಗಳು ಅದೇ ಕಲ್ಲು ಸಿಕ್ಕಿರತಕ್ಕಂಥ ಕಲ್ಲುಗಳು ಹೊರಗಿನ ಕಲ್ಲು ಮಾಡ್ಕೊಡ್ತೀವಿ ಅಂತ ಹೊರಗೆ ಇಲ್ಲೇ ಕಲ್ಲು ಮಾಡಲ್ಲ. ಅದೇ ಕಲ್ಲು ನಾವೇ ಪ್ರಯತ್ನ ಪಟ್ಟು ಸ್ವಲ್ಪ ಮುಖಭಾವ ಮಾಡಿ ಲಿಕ್ಕಿರ್ತೀವಿ, ನೆನಪಿರ್ಲಿ. ಮುಂದೊಂದು ದಿನಕ್ಕೆ ಇನ್ನು ಕೆಲವೇ ದಿನದಲ್ಲಿ ಇಲ್ಲಿ ಅಪ್ಪಣೆ ಆಗುತ್ತೆ. ಯಾರಿಗೆ? ನೊಂದು ಬೆಂದರಿಗೆ ಮಾತ್ರ. ಇಲ್ಲಿ ಬಂದು ಗಲಾಟೆ ಮಾಡಂತ ಬರಬೇಡಿ. ಇಲ್ಲಿ ಮುಖ್ಯ ವಿಚಾರ ಏನಂದ್ರೆ ಇಲ್ಲಿ ಗಲಾಟೆ ಮಾಡ್ತಕ್ಕಂಥ ಯಾರು ಬರಬಾರ್ದು. ಯಾರ ಕಷ್ಟ ಇರೋ ಹೂವು ಅಪ್ಪಣೆ ಕೇಳ್ಕೊಂಡು ನಿಧಾನಕ್ಕೆ ಹೋಗ್ಬೇಕು. ಕಾಯಿ ನೆಂಟಿಸ್ತಾರೆ, ಅದು ನಡಿಗೆ ಮತ್ತೆ ನಡೆಯುತ್ತೆ. ಅಂದಾದ್ರೆ ಇದೇ ದೇವಸ್ಥಾನ. ಯಾಕೆ ಇದು ಮತ್ತೆ ದೇವಸ್ಥಾನ ಮಾಡ್ಕೊಂಡಿವಿ ಅಂದ್ರೆ, ಒಂದು ಇದು ಮೂಲ ಸ್ಥಾನ. ಅಮ್ಮ ಹೇಳಿ ಇಲ್ಲಿ ಇಕ್ಬೇಕು ಅಂತ ನಾವು ಜಾಗ ಸಾಕಾಲ ಗಲಾಟೆ ಮಾಡ್ತಾರೆ ಅಂತ ಅಪ್ಪ ಅಮ್ಮನ ಅಪ್ಪಣೆ ತಗೊಂಡು ಅಲ್ಲಿ ಮಾಡಿದ್ವಿ. ಅದು ತೃಪ್ತಿಯಾದ ಜಾಗ ಅಂತ ಮತ್ತೆ ಇಲ್ಲೇ ಮಾಡ್ತಾ ಇದೀವಿ. ಅದೇ ದೇವರು ಮತ್ತೆ ಬೇರೆ ದೇವ್ರು ಇಕ್ಕೊಂಡಾರ ಅನ್ಬೇಡಿ. ಅದೇ ದುರ್ಗಮ್ಮ ಅಲ್ಲಿ ದುರ್ಗಾ ಪರಮೇಶ್ವರಿ, ಗಂಗಾ ಪರಮೇಶ್ವರಿ, ಇಲ್ಲಿ ದುರ್ಗಿ ಅಂತ. ಯಾಕಂದ್ರೆ ಒಳ್ಳೆಯರಿಗೆ ಅಲ್ಲಿ ತುಂಬಾ ಒಳ್ಳೆಯರಾದ್ರೆ ನೀವು ಸರಿ ಇಲ್ಲ ಅಂತ ಇಲ್ಲಿ ಸರಿಯಾಗಿ ಇಕ್ಕೊಂಡಿದೀವಿ. ಇಲ್ಲಿ ಬಂದು ಯಾರು ಬೇಕಾದ್ರೂ ನಿಮ್ಮ ನಂಬಿಕೆಯಿಂದ ಏನೋ ಮಾಡ್ಕೋಬಹುದು. ಕಾಯಿ ನೆನ್ಸ್ಕೊಂತಿರೋ, ಅಪ್ಪಣೆ ಕೇಳ್ತಿರೋ, ಏನೋ ಮಾಡ್ಕೋಬಹುದು. ಕಾಯಿ ಅಂತಾರ ಮಾತ್ರ ಬರ್ಬೋದು, ನೆನಪಿರ್ಲಿ ನಿಮ್ಗೆ. ಪ್ರತಿದಿನ ಬೆಳಗ್ಗೆ 9 ಗಂಟೆ ಹೂವು ಅಪ್ಪಣೆ ಮತ್ತೆ ಇಕ್ತಾ ಇರ್ತೀವಿ. ಇಲ್ಲಿ ಸುತ್ತರಕ್ಕೆ ಸ್ಥಳ ಇಲ್ಲ ಅಂತ ಯಾರೋ ರಿಕ್ವೆಸ್ಟ್ ಮಾಡ್ಕೊಂಡಾಗಿಂದ ಸುತ್ತರಕ್ಕೆ ಜಾಗ ಬಿಟ್ಟಿದೀವಿ. ಇಲ್ಲಿ ಸುಮ್ಮನೆ ಸುತ್ತರಿಬೇಕು, ಮೆಂಟ್ಲಂಗು ಸುತ್ತರಿಬಾರ್ದು, ಆಗುತ್ತಾ? ಅಂದ್ರೆ ಹುಚ್ಚುಚ್ಚರಂಗ್ ಆಡ್ಬಾರ್ದು, ಲೇಟ್ ಆಗುತ್ತಾ ಅನ್ಬಾರ್ದು. ಚೀಟಿ ಕೊಡಲ್ಲ, ಅಪ್ಪಣೆ ಕೇಳಿದ್ರೆ ನೀವು ಗುದ್ದಾಡ್ಕೋಬಾರ್ದು. ನಿಮ್ದೇ ದೇವಸ್ಥಾನ, ಗುದ್ದಾಡಿ ನನಗೆ ಮನ್ಸಿಗೆ ಬೇಜಾರಾಗುತ್ತೆ, ದೇವ್ರಿಗೆ ಬೇಜಾರಾಗುತ್ತೆ. ನೀವು ದೇವ್ರನ್ನ ಕಾಯಿರಿ. 6 ಗಂಟೆ ಮೇಲೆ 1 ರೂಪಾಯಿ ಇಲ್ಲಿ ಯಾರು ಇರಂಗಿಲ್ಲ, ಆದ್ರೆ ಇರೋ ಅದು ಸಿಕ್ಕಿತೆ. ದಯವಿಟ್ಟು ಯಾರೇ ಬರ್ಲಿ, ದೇವಸ್ಥಾನಕ್ಕೆ ಬಂದ್ರೆ ತಾಳ್ಮೆ ಅಂತ ಮಾತ್ರ ಬನ್ನಿ, ಕಾಯ್ತಂತ ಮಾತ್ರ ಬನ್ನಿ. ಜಲ್ದಿ ಹೋಗ್ಬೇಕು, ಅರ್ಜೆಂಟ್ ಹೋಗ್ಬೇಕು ಅಂತ ಬರಬೇಡಿ. ಇನ್ನೂ ಬೇಜಾರಾಗುತ್ತೆ, ಕಾರ್ ಗೀಚಾಗುತ್ತೆ, ಮನೆ ಯಾರ ಬಂದಿದ್ದ ಅಂತ ಗೀಚಾಗ ಬರಬೇಡಿ. ಕಾರ್ ಗೀಚಾಗುತ್ತೆ, ಗಾಡಿ ಕೆಸರಾಗುತ್ತೆ ಅಂತ ಬರಬೇಡಿ. ಗಾಡಿ ಕೆಸರಾಗುತ್ತೆ ಅಂತ ಬರ್ತಾರೆ ಮಳೆ ಬಂದ್ರೆ, ಗಾಡಿ ಗೀಚಾಗುತ್ತೆ ಅಂತ ಬರ್ತಾರೆ ಆಯ್ತಾ? ಯಾರಾದ್ರೂ ಅಂತ ಗಾಡಿ ಗೀಚಾಗ ಅಂತಾರೋ, ಕಾರ್ ಕೆಸರಾಗಂತ ದೇವಸ್ಥಾನಕ್ಕೆ ಬರಬೇಡಿ. ಈ ದೇವಸ್ಥಾನ ಬರೋದೇ ಭಕ್ತರು, ಭಕ್ತರೇ ಅಂದಾತ್ರ ಅಂತ ಅನ್ಕೊಂಡಿರೋ ನಾವು. ಅಂದಾತ್ರೆ ನಂಬಿಕೆ ಇದ್ದರೆ ಮಾತ್ರ ಬನ್ನಿ. ಮತ್ತೊಮ್ಮೆ ಹೇಳ್ತೀನಿ, ಹೂವು ಅಪ್ಪಣೆ ಆಗುತ್ತೆ ತಲುಪಿಸ ಮೇಲೆ ಎಷ್ಟು ಆಗುತ್ತೆ ಹೆಂಗಾಗುತ್ತೆ ಕೇಳ್ಬೇಡಿ. ನೀವೇ ನಂಬಿಕೆ ಹೂವು ಅಪ್ಪಣೆ ಕೇಳ್ಕೊಳ್ಳಿ, ನಿಧಾನಕ್ಕೆ ಮನೆಗೆ ಹೋಗಿ. ಅರ್ಥ ಆಗುತ್ತಾ, ಅರ್ಥ ಆಗಲ್ವಾ? ಇನ್ನೊಮ್ಮೆ ಹೇಳ್ತೀನಿ, ಯಾವುದೇ ಊರಲ್ಲಿ ಯಾವುದೇ ಕ್ಷೇತ್ರದಲ್ಲಿ ಯಾರೊಬ್ರು ದುರ್ಗಾಸ್ಥಳ ಅಂತ ಚೀಟಿ ಕೊಟ್ರೆ, ರಸೀದಿ ಕೊಟ್ರೆ, ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಅಲ್ಲಿ ಯೂಟ್ಯೂಬ್ ಅಲ್ಲಿ ದುಡ್ಡು ಕೊಡಿ ಅಂತ ಹಾಕಿ 1 ರೂಪಾಯಿ ಹಣನ ಯಾರು ಕೊಡ್ಕೊಡ್ದು. ಆ ತರ ವ್ಯವಸ್ಥೆ ನಮ್ಮ ದೇವಸ್ಥಾನ ಯಾವುದೇ ಕಾರಣಕ್ಕೂ ಇರಲ್ಲ. ನೀವು ಇಲ್ಲಿ ಬಂದಾಗ ಮಾತ್ರ ಹೇಳ್ಬೇಕು ನನಗೆ, ನಾನು ಅದ್ದರಿ ಮಾತ್ರ ಸಹಾಯ ಮಾಡು ಅಂತ ಹೇಳ್ತೀನಿ. ಯಾರೊಬ್ಬ ಟವಲ್ ಹಾಕೊಂಡಿದ್ದ, ಪಂಚೆ ಹಾಕೊಂಡಿದ್ದ, ಕೆಂಪಟ್ಟೆ ಹಾಕೊಂಡಿದ್ದ, ದುರ್ಗಾಸ್ಥಳ ಕಡೆ ನಾವು ಅಂದ ಏನೋ ಅಂದ, ಈ ತಮ್ಮಂಗ್ ಹೇಳಿದ್ನಲ್ಲ ಹಂಗ ಅಂದ ಅಂತಾರೆ, ಯಾರು ನಂಬಾರ್ದು.
ನಂಬಿಕೆ ದೊಡ್ಡದು, ಅನುಭವ ಇದ್ರೆ ಮಾತ್ರ ನಂಬಬೇಕು. ಕರೆಕ್ಟ್ ಸಮಯ ಇದು ಎದುರಿಸೋ ಅವಶ್ಯಕತೆ ಇಲ್ಲ. ಅನುಭವ ಆಗಿದ್ರೆ ಹಾವು ಕಾಣ್ಬೋದು, ಕಡ್ಡಿ ಕಾಣ್ಬೋದು, ನಾನು ಕಾಣ್ಬೋದು, ಕಲ್ಲು ಕಾಣ್ಬೋದು. ಅದು ನಿಮ್ಮ ನಂಬಿಕೆ ಮೇಲೆ ಡಿಪೆಂಡ್ ಆಗುತ್ತೆ. ಅರ್ಥ ಆಗುತ್ತಾ? 9 ಸರಿ ಬರ್ಬೇಕಾ, 3 ಸರಿ ಬರ್ಬೇಕಾ, ಮರಿ ಕಡಿಬೇಕಾ, ಕುರಿ ಕಡಿಬೇಕಾ, ಮೈ ಮೇಲೆ ಒಡವೆ ಹಾಕ್ಬೇಕಾ, ಆ ಥರ ಹುಚ್ಚು ನನ್ನ ದೇವಸ್ಥಾನಗಿಲ್ಲ. ಬರಬೇಡಿ ಇಂದಿಲ್ಲ, ಸಾಲ ಮಾಡ್ಕೊಂಡಂಗ್ ಬನ್ನಿ, ನಿದ್ಗೇರ್ದಂಗ್ ಬನ್ನಿ. ಕಾರ್ ಮಾಡ್ಕೊಂಡು ಬರ್ಬೇಕು ಅಂತ ಏನು ಅವಶ್ಯಕತೆ ಇಲ್ಲ. ಅಡಿಗೆ ಮಾಡೋ ವ್ಯವಸ್ಥೆ ಇರಲ್ಲ. ಸಿಲಿಂಡರ್ ತಗೊಂಬಂದು ಮರಿ ಕಡಿಬೇಕು, ಕುರಿ ಕಡಿಬೇಕಿಲ್ಲ. ಸಾಧ್ಯವಾದ ಕಾಣಿಕೆ ಡಬ್ಬಲ್ ಹಾಕಿ ಸಹಾಯ ಮಾಡಿ. ಇಲ್ಲೇ ಗ್ಯಾಸ್ ಇರುತ್ತೆ, ಇಲ್ಲೇ ಅಡಿಗೆ ಮಾಡಿ ಊಟದ ರೂಪದಲ್ಲಿ ವ್ಯವಸ್ಥೆ ಮಾಡಿಸ್ತೀವಿ. ಆಗ್ಬೋದಾ? ನೆನಪಿರ್ಲಿ ನಿಮಗೆ. ರಸ್ತೆಗೆ ಬರ್ತಾ ಯಾರೋ ನಾನು ಹೊತ್ಕೊಂಡು ಕುಣಿದೀನಿ ದೇವ್ರ ಹೊಟ್ಟೆ ಪಾಡಿಗೋಸ್ಕರ. ಗಂಗಮ್ಮ ದುರ್ಗಮ್ಮ ತಲೆ ಮೇಲೆ ಯಾಕೆ ಕುಣಿದೀವಿ ಅಂದ್ರೆ ನಾನು ಯೋಚನೆ ಮಾಡ್ತಾ ಇದ್ದೆ. ಆ ತಾಯಿಯರು ನನಗೆ ಮಗಂಗೋಸ್ಕರ ಊರು ಅಲ್ಕೊಂಡ್ ಬಂದ್ಬಿಟ್ಟು ಭಿಕ್ಷೆ ಬೇಡಕ್ಕೆ ಯಾವ ತಾಯಿಯರು? ದುರ್ಗಮ್ಮ ಗಂಗಮ್ಮ. ಇವತ್ತು ನಮಗೋಸ್ಕರ ಬಂದು ಕೂತಿಯಾರವರು. ನಾವು ಅವ್ರಿಗೆ ದಾಸರು, ನೀವು ಅವ್ರಿಗೆ ದಾಸರಾಗ್ರಿ. ಅತ್ತ ಫಸ್ಟ್ ನಿಮ್ಮ ಅಪ್ಪ ಅಮ್ಮಗೂ ಅನ್ನ ಹಾಕ್ಬಿಡ್ರಿ. ಭೂಮಿ ಮೇಲೆ ದೊಡ್ಡ ಸಾಧನೆ ಮಾಡೋದು ಒಂದೇ. ಡಿಗ್ರಿಗಳು ಮಾಡ್ಕೋಬೇಕು. ನಂಗೆ ಹೇಳ್ತೀನಿ ಡಿಗ್ರಿಗಳು ಹೆಂಗ್ ಮಾಡ್ಕೋಬೇಕು. ಒಂದು ಡಿಗ್ರಿ ತಾಯಿ ತಂದೆ ಮತ್ತೆ ಬೆಲೆ ಕೊಡಿ, ತಾಯಿ ತಂದೆ ಅನ್ನ ಹಾಕಿ. ಒಂದೇ ಡಿಗ್ರಿ ಇದು, ಸೂಪರ್ ಡಿಗ್ರಿ ಇದು. ಎರಡನೇ ಡಿಗ್ರಿ ಏನು ಹೇಳೋಣ? ಕಂಡ ಮನೆ ಬಗ್ಗೆ ಮಾಡ್ಬೇಡಿ, ಕಂಡರ ಬಗ್ಗೆ ಮಾತಾಡಬೇಡಿ. ಇದು ಭಯಂಕರ ಡಿಗ್ರಿ. ಮೂರನೇ ಡಿಗ್ರಿ ಇದೆ, ಹಾಸಿಗೆ ಇದ್ದಷ್ಟೇ ಕಾಲು ಚಾಚಿ, ಸಾಧ್ಯ ಒಬ್ಬರು 1 ರೂಪಾಯಿ ದಾನ ಮಾಡಿ. ಈ 3 ಡಿಗ್ರಿ ಓದ್ಬಿಟ್ರೆ, ನಾನು 3 ಡಿಗ್ರಿ 5ನೇ ಕ್ಲಾಸ್ ಓದಿರೋದು ನಾನು. ಒಂದೇ ಸರಿ ಪಾಸ್ ಆಗಿ ನಾನು ಒಂದು 8 ಭಾಷೆ ಮಾತಾಡ್ತೀನಿ ಅಷ್ಟೇ, ಒಂದು 3 ಭಾಷೆ ಬರಿತೀನಿ ಅಷ್ಟೇ, ಜಾಸ್ತಿ ಏನಿಲ್ಲ. ನೀವು ನಿಮ್ಮ ಡಿಗ್ರಿಗಳನ್ನ ನಿಮ್ಮ ಮನಸ್ಸಲ್ಲೇ ಕಲ್ತ್ಕೊಳ್ಳಿ. ನಿಮ್ಮ ಅಪ್ಪ ನಿಮ್ಮ ಮಕ್ಕಳು ಓದಾರೆ ಅನ್ಕೋಬೇಡಿ. ಓದೆಲ್ಲ ವಿದ್ಯಾವಂತರಲ್ಲ, ಓದೆಲ್ಲ ವಿದ್ಯಾವಂತರ. ಆಲ್ಮೋಸ್ಟ್ ಎಲ್ಲ ಕಡೆ ಓದ್ ಮಕ್ಕಳೇ ಅಪ್ಪ ಅಮ್ಮ ಹೊಡಿತಾ ಇರೋದು, ಓದ್ ಮಕ್ಕಳೇ. ಅಲ್ಲಿ ಮೊನ್ನೆ ಒಂದು ತಾಯಿ ಬಂದಿತ್ತು, 3 ಜನ ಹೆಣ್ಮಕ್ಳು ಒಂದು ಎದೆಗೊದ್ದ ನಮ್ಮ ಮನೆಯೊಳಗಿದೆ ಕರಿಲ್ಲ. ಅಪ್ಪನ್ಗೆ ಅಮ್ಮಂಗೊದ್ದ ತಾಯಿ ಇದಾರೆ, ಹೆಣ್ಮಕ್ಳು ಎದೆಗೊದ್ದಾರಿದ್ದಾರೆ. ಅಪ್ಪನ ಕೆಲಸ ಅಮ್ಮಂಗ್ ಸಿಗುತ್ತೆ ಅಂತ ಚಾಕು ಹಾಕ್ತಾ ಇದ್ದಾರೆ. ಕರಿತೀನಿ ಕರಿ, ಒಳಗಡೆ ಇದ್ದಾರಲ್ಲ ಎಲ್ಲ ಕರಿಲ್ಲ. ಸೆಕೆಂಡ್ ಅನ್ಕೊಂಡ್ರು ತಮ್ಮಂದ್ರ. ಸುಮಾರು ಜನ ಅನ್ನಾಸರ ಉದ್ದೇಶ ಸಹಾಯ ಮಾಡ್ತೀನಿ ನಾನು. ನೋಡಿಲ್ಲ ನೀವೆಲ್ಲ ಅಕ್ಕಿಗಳು ಎಲ್ಲಿ ಕಳಿಸ್ತೀವಿ ಅಂತ ನೋಡಿಲ್ಲ ನೀವು, ಏನ್ ದಾನ ಮಾಡ್ತೀವಿ ಅಂತ ನೋಡಿಲ್ಲ ನೀವು. ಯೂಟ್ಯೂಬ್ ಅಲ್ಲಿ ನೋಡಿ, ಶ್ರೀ ಕ್ಷೇತ್ರ ದುರ್ಗಾ ಸ್ಥಳ ಅಂತ ಪೇಜ್ ತೆಗೀರಿ, ಅದು ತೆಗೀರಿ. ಯೂಟ್ಯೂಬ್ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಹಾಕ್ತಾ ನಾವೆಲ್ಲ ಫೋಟೋ ಹಾಕೋದು, ನಾನೆಲ್ಲ ಫೇಸ್ಬುಕ್ ಮಾಡೋದು, ಭಕ್ತರೇ ಭಗವಂತರು ಹಾಕ್ತಾರಲ್ಲ. ಅಂದಾದ್ರೆ ಒಂದೇ ನಿಮಿಷ ಮರ್ತ್ಬಿಟ್ಟಿದ್ದೆ, ಯಾರ್ಯಾರು ಈ ದೇವಸ್ಥಾನದ ಹೆಸರ ಯೂಟ್ಯೂಬ್ ಫೇಸ್ಬುಕ್ ಅಲ್ಲಿ ಶೇರ್ ಮಾಡ್ತಿರೋ, ಲೈಕ್ ಮಾಡ್ತಿರೋ, ಇನ್ನೊಂದೆಲ್ಲ ಕಮೆಂಟ್ ಮಾಡ್ತಾರೆ, ಏನೋ ಮಾಡ್ತಾರಲ್ಲ, ಎಲ್ಲ ಏನೇನ್ ಮಾಡ್ತೀರಾ ನಿಮ್ಗೆಲ್ಲ ಒಂದ್ಸರಿ ನನ್ನ ಕಡೆಯಿಂದ ದೇವಸ್ಥಾನ ಕಡೆಯಿಂದ ನಮಸ್ಕಾರ ಕಣಪ್ಪ. ನಂಗೆ ಹೊಟ್ಟೆ ತುಂಬಿಸ್ತೀರಿ ನೀವೆಲ್ಲ, ನಿಮ್ಮ ದೇವ್ರ ದೇವ್ರ ನಂಬಿಡಿ, ಯಾರು ಗೊತ್ತಿಲ್ಲ ಹೇಳಕ್ಕಾಗಲ್ಲ. ಆಮೇಲೆ ಒಂದೇ ಒಂದು ನೆನಪಿರ್ಲಿ, ಯಾವುದೇ ಊರಲ್ಲಿ, ಯಾವುದೇ ಕ್ಷೇತ್ರದಲ್ಲಿ, ಯಾವುದೇ ಮನೆಯಲ್ಲಿ, ಯಾವುದೇ ಸ್ಥಳದಲ್ಲಿ, ಹೋಟ್ಲಾಗಾಲಿ, ಬೇಕರಿಗಾಗಲಿ, ಬ್ಯೂಟಿ ಪಾರ್ಲರ್ಗಾಗಲಿ, ರೋಡಾಗಾಲಿ, ರಸ್ತೆಗಾಗಲಿ, ಟೋಲಾಗಾಲಿ, ಯಾವುದೇ ಡಿಪಾರ್ಟ್ಮೆಂಟ್ ಆಗಲಿ, ದುರ್ಗಾ ಸ್ಥಳ ಅಂತ ಹೇಳ್ಕೊಂಡು ಯಾರು ಬಂದ್ರೆ ಒಂದೇ ಒಂದು ರೂಪಾಯಿ ಧನ ಸಹಾಯ ಮಾಡಂಗಿಲ್ಲ, ಒಂದೇ ಒಂದು ರೂಪಾಯಿ ಅವ್ರಿಗೆ ಏನು ಕೊಡಂಗಿಲ್ಲ, ಕೊಡಬಾರ್ದು. ಈ ದೇವಸ್ಥಾನದ ಮುಖ್ಯಸ್ಥ ನಾನೇ. ನನ್ನ ತಮ್ಮಂದ್ರು ಬಂದ್ರು ಕೊಡ್ಬೇಡಿ, ನಾನ್ ಬಂದ್ರು ಕೊಡ್ಬೇಡಿ, ನಾನು ಟೋಲಾಗೆ ಫ್ರೀ ಹೋಗಲ್ಲ, ಎಲ್ಲೂ ಕೊಡ್ಬೇಡಿ. ನಿಮ್ಮ ಪ್ರೀತಿ ಏನಿದ್ರು ಇಲ್ಲಿ ಬಂದು ಕಾಣಿಕೆ ಡಬ್ಬಿ ತೋರಿಸಿ, ನಿಮ್ಮ ಪ್ರೀತಿ ಏನಿದ್ರು ಇಲ್ಲಿ ಬಂದು ಅಕ್ಕಿ ಇಟ್ಕೊಂಡ್ಬಿಡಿ, ನಿಮ್ಮ ಪ್ರೀತಿ ಏನಿದ್ರು ದೇವ್ರ ಸ್ಯಾರಿ ತರ ಬದಲಿಗೆ ಮಾಮೂಲಿ ಸ್ಯಾರಿ ತಂದ್ಕೊಡಿ, ನಿಮ್ಮ ಪ್ರೀತಿ ಏನಿದ್ರು ಕಾಣಿಕೆ ಡಬ್ಬಿ 1 ರೂಪಾಯಿ 2 ರೂಪಾಯಿ ಹಾಕಿ. ಇದೇ ನಾನು ನಿಮ್ಮನ್ನು ಕೇಳೋದು. ಇನ್ನೊಮ್ಮೆ ಹೇಳ್ತೀನಿ, ಯಾವುದೇ ಊರಲ್ಲಿ ಯಾವುದೇ ಕ್ಷೇತ್ರದಲ್ಲಿ ಕಟ್ ಮಾಡ್ತೀನಿ. ಆಂಜರ್ ಕುಂಸಿ ಅವ್ರದ್ದು ನಾಗಣ್ಣ ಈರಣ್ಣ.
ನಾಗಣ್ಣ ಚಿಕ್ಕರು, ಈರಣ್ಣ ದೊಡ್ಡರು. ನಾಗಣ್ಣ, ಈರಣ್ಣ, ಶಿವಮೊಗ್ಗದಲ್ಲಿ ಮಲ್ಲಿಕಾರ್ಜುನ ಟ್ರಾನ್ಸ್ಪೋರ್ಟ್. ನಮಸ್ಕಾರ ಅಣ್ಣರಿಗೆ, ಈರಣ್ಣ ನಾಗಣ್ಣರಿಗೆ. ಈರಣ್ಣರು ತೀರೋಗ್ಬಿಟ್ರಂತ ಗೊತ್ತಾಗಿಲ್ಲ. ನಾಗಣ್ಣರು ಇದ್ದೀರಂತೆ. ನಿಮ್ಮ ಕಂಪನಿಯಲ್ಲಿ ನಾನು ಕ್ಲೀನರ್ ಕೆಲಸ ಮಾಡ್ತೀನಿ, ನಂಗೊಂದು ಅವಕಾಶ ಕೊಟ್ಟು ಸ್ವಲ್ಪ ಹೊಟ್ಟಿಗೆ ಅನ್ನ ತಿನ್ನಕ್ಕೆ ದಾರಿ ಮಾಡಿಕೊಟ್ರಿ ನಿಮ್ಮ ಲಾರಿಲಿ. ನಿಮ್ಗೆ ಎಲ್ಲಿಂದ ಒಂದ್ಸರಿ ನಾಗಣ್ಣ, ಈರಣ್ಣ, ನಾಗಣ್ಣ ಒಂದ್ಸರಿ ನಮಸ್ಕಾರ. ಅಣ್ಣ, ಡಿಪಾರ್ಟ್ಮೆಂಟ್ ಸೇವೆ ಮಾಡೋದು ಜೋರ ಕ್ಲಾಸ್ ಮಾಡಿ ಸಾಯಂಕಾಲ ಎಣ್ಣೆ ಕೊಟ್ಟು ಮಾತ್ರ. ಜನಸೇವೆ ಮಾಡೋದು, ದೇಶ ಸೇವೆ ಮಾಡೋದು ಯಾರು ನಮಸ್ಕಾರ ಮಾಡಲ್ಲ ನೀವೆಲ್ಲ. ದೇಶ ಸೇವೆ ಮಾಡಿದವರು, ಜನಸೇವೆ ಮಾಡಿದವರಿಗೆ ಯಾವತ್ತೂ ಗೌರವ ಕೊಡಿ. ಯಾಕೆಂದ್ರೆ ಅವ್ರು ಆ ಡಿಪಾರ್ಟ್ಮೆಂಟ್ ಈ ಡಿಪಾರ್ಟ್ಮೆಂಟ್ ಅನ್ಬೇಡಿ. ಡಿಪಾರ್ಟ್ಮೆಂಟ್ ಅಲ್ಲಿ ಬಹಳ ಕಷ್ಟ ಇರುತ್ತೆ. ಪೊಲೀಸರು ಅಂದ್ರೆ ಬೈತೀರಿ, ಪೊಲೀಸರಿಗೆ ಕಲ್ಲ ಹೊಡಿತೀರಿ ನೀವೆಲ್ಲ ಅಲ್ವಾ? ಅವ್ರಿಗೆ ಎಷ್ಟು ಕಷ್ಟ ನಿಮ್ಗೆ ಗೊತ್ತಿರಲ್ಲ ಅಲ್ವಣ್ಣ? ಕೆಟ್ಟರು ಅಂತೀರಿ, ನನ್ನ ಕೆಟ್ಟರು ಅಂತಾರಣ್ಣ, ಈ ಸೇವೆ ಮಾಡೋದು ಗೊತ್ತಿಲ್ಲ. ಮಮ್ಮಿ, ಅಕ್ಕಮ್ಮ, ಇದು ನಿಮಗೆ ಆಗ್ಬೋದಾ? ಇನ್ನ ಸಾಧನೆ ಮಾಡೋದು ಯಾರಿದ್ದಾರೆ ಕೈ ಎತ್ತಿ. ಓ ಹಾಯ್, ನಿಮ್ಮ ಹೆಂಡತಿ ಕಳಿಸ್ಬಿಟ್ಟ? ಲವ್ ಮಾಡಬಿಟ್ಟು ಕಳಿಸಿದೆಯಲ್ಲ. ಜೋರ ಒಂದ್ಸರಿ ಬಂದ್ಬಿಡಿ. ಯಾರು? ಅವ್ರಿಗೆ ಕೊಡೋದು ಮನೆಗೆ ಬೇರೆ ಕೊಟ್ಟರು ನಾನು ನೋಡ್ತಾ ಕಾಲಾಗಲ್ಲ ಅಂತ. ಒಂದ್ಸರಿ ಅಂದಾತ್ರೆ ದೂರಿಂದ ಬಂದಿರ್ತೀರಿ, ನಿಧಾನಕ್ಕೆ ಮನೆಗೆ ಹೋಗಿ. ಅಣ್ಣ, ಬಹಳ ಜನಕ್ಕೆ ಸೇವೆ ಮಾಡಿದ್ದೀರಾ ನೀವು. ಇಬ್ಬರು ಆಶೀರ್ವಾದ ನಂಗೆ ಸದಾ ಇಲ್ಲ ಅಣ್ಣ. ನೀವು ಮಾಡ್ಲೇಬೇಕು. ಸಣ್ಣ ಹುಡುಗ ನೀನು ಕಾಣಂಗಿಲ್ಲ. ಈಗ ನಾನು ಇವ್ರು ಕಾಣಂಗೆ ಕ್ಲೀನರ್ ಅಣ್ಣ. ಕೇಳಿ ಇವ್ರನ್ನ ಬೇಕಾದ್ರೆ. ಒಂದೇ ಒಂದಿನ ಒಂದು ಕುಡ್ತಾ, ಒಂದು ಎಣ್ಣೆ, ಒಂದು ಸವಾಸ ಹೋದಾರಲ್ಲ ನಾವೆಲ್ಲ. ವೈದ್ಯ ಹೊಟ್ಟೆಪಾಡಿಗೆ ಗಲಾಟೆ ಹಾಕಿ ನಮಗೆ, ಗದ್ದಲ ಹಾಕಿ ನಮಗೆ, ಕಟ ಹಾಕಿ ನಮಗೆ. ಹಾ, ದುಡ್ಡು ಸಂಪಾದನೆ ಮಾಡಿ ಅಣ್ಣ. ಕೂತ್ಕೋ ದಯವಿಟ್ಟು ಸ್ವಲ್ಪ ನೀನು.